ಬಳ್ಳಾರಿಯಲ್ಲಿ ನಟ ದರ್ಶನ್ ತೊಳಲಾಟ, ಕತ್ತಲ ಕೋಣೆ, ಸೊಳ್ಳೆಗಳ ಕಾಟ, ಊಟದ ಸಮಸ್ಯೆ, ಈ ರೀತಿಯಾಗಿ ಸಮಸ್ಯೆಗಳ ಸರಮಾಲೆಯನ್ನೇ ಎದುರಿಸ್ತಾ ಇದ್ದಾರೆ ದರ್ಶನ್. ಇಂಡಿಯನ್ ಟಾಯ್ಲೆಟ್ ಬಳಸಲಿಕ್ಕೆ ಆಗದಂತ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಈಗಷ್ಟೇ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಅಜಾನುಬಾಹು ದೇಹ, ಇಂಡಿಯನ್ ಟಾಯ್ಲೆಟ್ ಅನ್ನು ಕೂಡ ಸಾಕಷ್ಟು ವರ್ಷಗಳಿಂದ ಯೂಸ್ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಕುತ್ಕೊಳ್ಳೋದು ಕೂಡ ಕಷ್ಟ. ಸರ್ಜಿಕಲ್ ಚೇರ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮತ್ತು ಒಂದ್ ಕಡೆ ನಿದ್ದೆನೂ ಬರ್ತಾ ಇಲ್ಲ, because ಅಲ್ಲಿ ಸೊಳ್ಳೆಗಳ ಕಾಟ ಕೂಡ ಇದೆ. ಅದಕ್ಕೆ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೆ, ನಿಜವಾದ ಸೆರೆವಾಸ ಅನ್ನುವಂಥದ್ದು ದರ್ಶನ್ಗೆ ಶುರುವಾಗಿರೋದು ಬಳ್ಳಾರಿ ಜೈಲಲ್ಲಿ ಅಂತ. ಅಸಲಿ ಸೆರೆವಾಸ ಶುರುವಾಗಿರೋದಲ್ಲೇ, ಪರಪ್ಪನ ಅಗ್ರಹಾರ ಜೈಲಲ್ಲ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಒಂದು 67 ದಿನ ಏನೋ ಇದ್ರಲ್ಲ, ಅಲ್ಲಿ ರಾಜಾತಿಥ್ಯ ಇತ್ತು. ಸೊ ಹೀಗಾಗಿ ಅಂಥ ಸಮಸ್ಯೆಗಳು ಯಾವುದು ಕಾಣಿಸ್ತಾ ಇರಲಿಲ್ಲ. ಬಟ್ ಬಳ್ಳಾರಿ ಜೈಲಲ್ಲಿ ಸಮಸ್ಯೆಗಳ ಸರಮಾಲನೆ ಇದೆ. ನಿಜವಾದ ಅಸಲಿ ಸೆರೆವಾಸ ದಾಸನಿಗೆ ಅಲ್ಲೇ ಕಾಣಿಸ್ತಾ ಇರುವಂಥದ್ದು. ಮೊಣಕಾಲು ನೋವು, ಬೆನ್ನು ನೋವಿನ ಸಮಸ್ಯೆ, ಸರ್ಜಿಕಲ್ ಚೇರ್ಗೆ ಮನವಿಯನ್ನ ಮಾಡಿದ್ದಾರೆ ದರ್ಶನ್. ಇವತ್ತು ಕೊಡುವಂತ ಸಾಧ್ಯತೆ ಇದೆ ಸರ್ಜಿಕಲ್ ಚೇರನ್ನ. ಯಾಕೆ ಕೊಡಬೇಕು ಸರ್ಜಿಕಲ್ ಚೇರನ್ನ ಅನ್ನುವಂಥದ್ದನ್ನ ಹೆಲ್ತ್ ರಿಪೋರ್ಟ್ ಕೊಡ್ಲಾಗಿದೆ. ಅವ್ರಿಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಇದ್ದಿದ್ದು, ಮಂಡಿ ನೋವಿನ ಸಮಸ್ಯೆ, ಬೆನ್ನು ನೋವಿನ ಸಮಸ್ಯೆ, ಈ ರೀತಿಯಾಗಿ ಸಮಸ್ಯೆಗಳ ಬಗ್ಗೆ ಒಂದು ಇರುವಂತ ಒಂದು ರಿಪೋರ್ಟ್ ಅನ್ನ, ಹೆಲ್ತ್ ರಿಪೋರ್ಟ್ ಅನ್ನ ಕೂಡ ಕೊಡ್ಲಾಗಿರುವಂಥದ್ದು. ಸೊ ಹೀಗಾಗಿ ಅದನ್ನ ಪರಿಶೀಲನೆ ಮಾಡಿ ಇವತ್ತು ಜೈಲಿನ ಅಧೀಕ್ಷಕಿ ಆಗಿರುವಂತ ಲತಾ ಅವರು ನಿರ್ಧಾರವನ್ನ ಕೈಗೊಳ್ತಾರೆ. ಮೊನ್ನೆ ವಿಜಯಲಕ್ಷ್ಮಿ ಅವರು ಹೋದಂತ ಸಂದರ್ಭದಲ್ಲಿ ಅವರ ತಂಗಿಯ ಗಂಡ ಹೋಗ್ಬಿಟ್ಟು ಆ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ಹೆಲ್ತ್ ರಿಪೋರ್ಟ್ ಅನ್ನ. ಸೊ ಹೀಗಾಗಿ ಅದನ್ನು ಪರಿಶೀಲಿಸಿರುವಂತ ಜೈಲಾಧಿಕಾರಿಗಳು ಕೊಡುವಂತ ಸಾಧ್ಯತೆ ಅಂತ ಹೇಳಲಾಗ್ತದೆ. ಆ ಸರ್ಜಿಕಲ್ ಚೇರ್ ಅಂದ್ರೆ ಏನು ಅನ್ನುವಂಥದ್ದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಆ ವಿಂಡೋದಲ್ಲಿ ಗಮನಿಸ್ಬೋದು. ಅಂದ್ರೆ ಆ ಕಂಫರ್ಟಾಗಿ ಕುತ್ಕೊಂಡು ಟಾಯ್ಲೆಟ್ ಅನ್ನ ಮಾಡ್ಬೋದು, ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಇಂಡಿಯನ್ ಟಾಯ್ಲೆಟ್ ಸ್ಟೈಲ್ ನಿಮಗೂ ಕೂಡ ಗೊತ್ತು. ಆದ್ರೆ ವೆಸ್ಟರ್ನ್ ಟಾಯ್ಲೆಟ್ ಅಲ್ಲಿ ಇಲ್ಲದಿರುವಂತ ಕಾರಣಕ್ಕೋಸ್ಕರ ಸರ್ಜಿಕಲ್ ಚೇರ್ ಅನ್ನ ಕೇಳಲಾಗ್ತಾ ಇದೆ. ವೆಸ್ಟರ್ನ್ ಟಾಯ್ಲೆಟ್ನ ದರ್ಶನ್ನ ಕೇಳಿದ್ರು ಅಂದ ತಕ್ಷಣ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ರೆಡಿ ಮಾಡ್ಕೊಡೋದಕ್ಕೆ ಆಗೋದಿಲ್ಲ, ಅಲ್ಲಿ ಆಗೋಗ್ಬಿಡ್ತಲ್ಲ, VIP treatment ಅಂತ ಆಗ್ಬಿಡುತ್ತೆ. ಸೊ ಹೀಗಾಗಿ ಸರ್ಜಿಕಲ್ ಚೇರ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆ ಸರ್ಜಿಕಲ್ ಚೇರನ್ನ ಕೊಡುವಂತ ಸಾಧ್ಯತೆ ಇದೆ. ಕಂಫರ್ಟ್ ಆಗಿ ಕುತ್ಕೊಂಡು ಟಾಯ್ಲೆಟ್ ಮಾಡ್ಲಿ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.